ತಮ್ಮಲ್ಲಿ ಮನವಿ.
ರಾಜ್ಯದಲ್ಲಿ ಕಳೆದ ಎರಡೂವರೆ ವರ್ಷಗಳಿಂದ ಏನನ್ನು ಮಾಡದ ಕಾಂಗ್ರೆಸ್ ಸರ್ಕಾರ ಇದೀಗ ಆರ್ಎಸ್ಎಸ್ ಹೆಸರು ಬಳಸಿ ತನ್ನ ಹುಳುಕು ಮುಚ್ಚಲು ಹೊರಟಿದೆ ಎಂದು ವಿಪಕ್ಷ ನಾಯಕ ಆರ್ ಅಶೋಕ್ ಗಂಭೀರ ಆರೋಪ ಮಾಡಿದ್ದಾರೆ. ನಗರದಲ್ಲಿಂದು ಹಾಸನಾಂಬೆ ದರ್ಶನ ಪಡೆದು ನಂತರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಎಲ್ಲವನ್ನ ಮುಚ್ಚಿಕೊಳ್ಳಲು ಆರ್ಎಸ್ಎಸ್ ಹೆಸರು ಹೇಳಿ ಡೈವರ್ಟ್ ಮಾಡಲು ಹುನ್ನಾರ ಮಾಡುತ್ತಿದೆ ಎಂದು ಕಿಡಿಕಾರಿದರು. ಇನ್ನು ಎಸ್ಡಿಆರ್ಎಫ್ ಅಡಿ ಮುನ್ನೂರ ಎಂಬತ್ನಾಲ್ಕು ಕೋಟಿ ಕೇಂದ್ರ ಪರಿಹಾರ ಕಡಿಮೆ ಆಗಲಿಲ್ಲವೇ ಎಂಬ ಪ್ರಶ್ನೆಗೆ ಉತ್ತರಿಸಿದ ಅವರು, ಮಹಾರಾಷ್ಟ್ರದಿಂದಲೇ ನಮಗೆ ಹಾನಿಯಾಗಿರುವುದು, ಅದಕ್ಕೆ ಆ ರಾಜ್ಯಕ್ಕೆ ಹೆಚ್ಚು ನಮಗೆ ಕಡಿಮೆ. ಆದರೂ ಕೇಂದ್ರ ತಂಡದ ಪರಿಶೀಲಿಸಿ ವರದಿ ಆಧರಿಸಿ ಪರಿಹಾರ ಹಣ ಬಿಡುಗಡೆ ಮಾಡಲಾಗಿದೆ. ಹಿಂದೆ ಮನಮೋಹನ್ ಸರ್ಕಾರ ಇದ್ದಾಗ ಎಷ್ಟು ಕೊಟ್ಟಿದ್ರು ಎಂದು ಕೇಳಲಿ. ಒಂದೇ ಒಂದು ಸರ್ವಪಕ್ಷ ಸಭೆ ಕರೆದಿಲ್ಲ, ಸಿಎಂ ಜಿಎಸ್ಟಿ ಮೀಟಿಂಗೂ ಹೋಗಿಲ್ಲ. ಹೆಚ್ಚು ಪರಿಹಾರ ಬೇಕಿದ್ರೆ ಅವರ ಒಂಬತ್ತು ಜನ ಸಂಸದರು ಕೇಳಲಿ ಎಂದರು. ಸಿದ್ದರಾಮಯ್ಯ ಅವರದ್ದು ಎಡ್ಬಿಡಂಗಿ ಸರ್ಕಾರ ಬೇಕಾಬಿಟ್ಟಿ ಜಾತಿ ಗಣತಿ ಮಾಡುತ್ತಿದೆ. ನಾವು ಆರಂಭದಲ್ಲೇ ಹೆಚ್ಚು ಸಮಯ ನಿಗದಿಪಡಿಸಿ ಎಂದೆವು, ಕೇವಲ ಹದಿನೈದು ದಿನದಲ್ಲಿ ಮುಗಿಸ್ತೇವೆ ಎಂದವರು ಈಗ ಎರಡು ಬಾರಿ ಮುಂದೂಡಿಕೆ ಮಾಡಿರುವುದು ಏಕೆ ಎಂದು ಪ್ರಶ್ನಿಸಿದ್ರು.
ಆರ್ ಎಸ್ ಎಸ್ ಹೆಸರು ಹೇಳ್ಬಿಟ್ರೆ ಬಿ ಜೆ ಪಿಯವ್ರು ಎದ್ದು ಹೇಳ್ತಾರೆ, ಜನ ಎದ್ದು ಹೇಳ್ತಾರೆ, ಅದಕ್ಕೆ ಡೈವರ್ಟ್ ಮಾಡೋಕ್ಕೋಸ್ಕರ.
ಅಲ್ಲ, ನೀವು ಡೈವರ್ಟ್ ಆಗಿ ಡೈವರ್ಟ್ ಆಗಿದ್ದೀರಲ್ಲ ಸರ್, ಈಗ ದಿನ ಅದಕ್ಕೆ ಉತ್ತರ ಹೇಳ್ತಾ ಇರ್ತೀರಲ್ಲ.
ಹಾಂ, ನಾನೇನು ಡೈವರ್ಟ್ ಆಗಿಲ್ಲ ನೋಡಿ. ನಾನು ಇವತ್ತು ಸರ್ಕಾರ ಏನು ತಪ್ಪು ಮಾಡ್ತಾ ಇದೆ ಅಂತ ಹೇಳ್ತಾ ಇರೋದು. ನಾನು ಆರ್ ಎಸ್ ಎಸ್ ಸುದ್ದಿಗೆ ಹೋಗಿಲ್ಲ, ನೀವು ತೆಗಿತಾ ಇರೋದು ಆರ್ ಎಸ್ ಎಸ್ಸು. ನಾನು ಆರ್ ಎಸ್ ಎಸ್ ವಿಚಾರನೇ ಎತ್ತಿಲ್ಲ. ನಾನು ಕೇಳ್ತಾ ಇರೋದು ಅಭಿವೃದ್ಧಿ ಕುಂಠಿತ ಆಗಿದೆ, ಈ ಸರ್ಕಾರ ಮಾನ ಮರ್ಯಾದೆ ಇದೆಯಾ ಅಂತ ಕೇಳಿದ್ದೀನಿ ಅಷ್ಟೇ. ನೀವು ರೈಸ್ ಮಾಡಿದ್ದೀರ ಆರ್ ಎಸ್ ಎಸ್ ಅಷ್ಟೇ. ಇಲ್ಲ, ನಾನೇನು ಇಲ್ಲ, ನೀವು ಕೇಳಿದ್ರೆ ಅಷ್ಟೇ.
ಮೂರು ಆಯ್ತಾ ಸರ್?
ಹಾಂ, ಆಯಿತು.
ಸರ್, ಈಗ ಸಂವಿಧಾನ ಈ.
ಸಿದ್ದರಾಮಯ್ಯನವ್ರ ಸರ್ಕಾರ ಎಡೆಬಿಡಂಗಿ ಸರ್ಕಾರ ಇದು. ಇನ್ನೂ ಜೋರಾಗ ಮೈಕ್ ತಗೊಂಡ್ಲನಪ್ಪ, ನೀನು ಮುಂದೆ ಬಂದ್ಬಿಡು ಗುರು, ಇಲ್ಲೇ ಸೀಟ್ ಖಾಲಿ ಐತೆ.
ಏ ಬನ್ರಿ ಮಂಜುನಾಥ್, ಮುಂದೆ ಬನ್ನಿ, ಜಾಗ ಇದೆ.
ಏ ಬಾ, ಪರವಾಗಿಲ್ಲ, ನಿನ್ನ ಬ್ಯಾಗ್ ಯಾರೇ ಎತ್ಕೊಂಡೋಗಲ್ಬಾ. ಸೈಲೆಂಟ್ ಇದ್ದರೆ ಕೇಳಿಸ್ತೈತೆ ಅನ್ಸೋದು. ಕಾಂಗ್ರೆಸ್ನ ಸಿದ್ದರಾಮಯ್ಯನವ್ರ ಸರ್ಕಾರ ಒಂಥರ ಎಡೆಬಿಡಂಗಿ ಸರ್ಕಾರ. ಈ ಸಮೀಕ್ಷೆ ಜಾತಿ ಗಣತಿ ಇದು ಸಾಮಾಜಿಕ ಶೈಕ್ಷಣಿಕ ಹೆಸರಿಗಷ್ಟೇ, ಜಾತಿ ಗಣತಿ ಸಮೀಕ್ಷೆ ಇದು. ಈ ಜಾತಿ ಸ ಗಣತಿ ಸಮೀಕ್ಷೆಯನ್ನು ಎಲ್ಲ ಮಠಾಧೀಶರು, ಸಾರ್ವಜನಿಕರು, ಇದು ಹಬ್ಬ ಹರಿದಿನಗಳ ಸಮಯ ಇದು, ದಸರಾ ನಡೀತಾ ಇದೆ, ಶಾಲಾ ಕಾಲೇಜುಗಳು ರಜಾ ಇದೆ, ಎಲ್ಲ ಟೂರ್ ಹೋಗಿದ್ದಾರೆ. ಪಕ್ಕದ ರಾಜ್ಯದಲ್ಲಿ ಸುಮಾರು ಅರವತ್ತೈದು ದಿನ ನಡೆಸಿದ್ದಾರೆ. ನೀವು ಕೂಡ ಅಟ್ಲೀಸ್ಟ್ ಮೂರು ತಿಂಗಳಾದರೂ ಕೊಡಿ ಅಂದರು. ಅವಾಗ ಸಿದ್ದರಾಮಯ್ಯ ಹಠ ಹಿಡಿತಾರೆ, ಮಕ್ಕಳು ರಣ ಹಠ ಹಿಡಿತಾರೆ ಅಂತ ಹೇಳ್ತಾರೆ. ಮಕ್ಕಳ ಥರ ಹಠ ಹಿಡಿದು ಹದಿನೈದು ದಿನದಲ್ಲಿ ನಾನು ಮುಗಿಸಿಲ್ಲ ಅಂದರೆ ಕೇಳ್ರಿ.
ಸುದ್ದಿಗೋಷ್ಠಿಯಲ್ಲಿ ಶಾಸಕರಾದ ಸಿಮೆಂಟ್ ಮಂಜು, ಭಗೀರಥ ಮುರುಳೈ, ಬಿಜೆಪಿ ಜಿಲ್ಲಾಧ್ಯಕ್ಷ ಸಿದ್ದೇಶ್ ನಾಗೇಂದ್ರ, ಮುಖಂಡರಾದ ಅಮಿತ್ ದೀಪಕ್ ಸೇರಿದಂತೆ.